ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷವೂ ಸಹ ರವಿವರ್ಮ ಮತ್ತು ಸಂಘದವರು ನೀಡುತ್ತಾ ನೀಡುತ್ತಾ ಬಂದಿದ್ದು, ಈ ವರ್ಷವೂ ಸಹ ಏಳನೇ ಶೈಕ್ಷಣಿಕ ಜಾಗೃತಿ ಸಮಾವೇಶದಲ್ಲಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ನೋಂದಾಯಿಸಿ, ಮಕ್ಕಳು ಏನು ವಿದ್ಯಾ ಪದ ಪದವಿಯಲ್ಲಿ ಇರ್ ಪದವಿಯರಿಗೂ ಪದವಿ, ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಮಕ್ಕಳಿಗೆ ಮತ್ತು ಅತ್ಯುನ್ನತ ಸ್ಥಾನದಲ್ಲಿರುವವರಿಗೆ ಪ್ರತಿಭೆ ಪ್ರತಿಭೆಯನ್ನು ಗುರುತಿಸಿ ಪ್ರತಿಭೆಯನ್ನು ಪುರಸ್ಕಾರವನ್ನು ಪ್ರತಿಭಾ ಪುರಸ್ಕಾರವನ್ನು ನೀಡುತ್ತಾರೆ. ತಮ್ಮ ಮಕ್ಕಳನ್ನು ಬಂದು ನೋಂದಾಯಿಸಿಕೊಳ್ಳಬೇಕು ಅಂತ ಕೇಳ್ಕೊಂತ, ಹಾಗೆ ನಮ್ಮ ಜನಾಂಗದ ವಧುವರರ ಒಂದು ಏನು ಅಭಿಯಾನ ಇದೆ, ತಮ್ಮಲ್ಲಿ ಯಾರಿಗಾದರೂ ಹೆಣ್ಣು ಬೇಕಾದರೆ ಅಥವಾ ಗಂಡು ಬೇಕಾದರೆ ಬಂದಿಲ್ಲಿ ಹೆಸರು ನೋಂದಾಯಿಸ್ಕೊಂಡು ಅವರು ಒಂದು ಗ- ನೋಂದಾಯಿಸ್ಕೊಂಡ್ರೆ ಅವರು ಹೆಣ್ಣು ಮತ್ತು ಗಂಡು ಹುಡುಕಿ ಕೊಡುವ ಮುಖಾಂತರ ಮದುವೆ ಒಂದು ಆ, ನಿಮ್ಮಲ್ಲಿ ಮದುವೆ ಮಾಡ್ಕೊಳ್ಳೋಕ್ಕೆ ಒಂದು ಪ್ರೋ ಪ್ರೋತ್ಸಾಹ ನೀಡ್ತಾರೆ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜಿಲ್ಲೆಯ ಮಾದಿಗ ಜನಾಂಗದ ಜನಗಣತಿ ಅಭಿಯಾನ ಕಾರ್ಯಕ್ರಮವನ್ನು ಈ ಒಂದು ಆ, ಆ, ಇವು ಯಾರು ರವಿವರ್ಮ ಆ, ಟೀಮ್ನವರು ಮಾಡ್ತಿದ್ದು, ಯಾ- ಜಿಲ್ಲೆಯಾದಂತೆ ಅಲ್ಲ, ನಮ್ಮ ಮಾದಿಗ ಬಂಧುಗಳು ಈ ಒಂದು ಜನಗಣತಿ ಅಭಿಯಾನದಲ್ಲಿ ಮಾದಿಗ ಎಂದು ಬ- ಬ- ಹೆಸರನ್ನು ಸೇರ್ಪಡೆ ಮಾಡುವುದರ ಮುಖಾಂತರ ಈ ಒಂದು ಮಾದಿಗ ಜನಗಣತಿಯನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತಾ, ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜಾಂಬುವಂತ.